ಇದು ಪಾವಗಡ ಬಿಜೆಪಿ ಘಟಕದ ಅಧ್ಯಕ್ಷ ಅಶೋಕ್ ಅವರ ಅಧ್ಯಕ್ಷತೆಯಲ್ಲಿ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ಸಂಸದರು ಗೋವಿಂದ ಎಂ ಕಾರಜೋಳ ಅವರು ಪಟ್ಟಣದ ನಿರೀಕ್ಷಣಾ ಮಂದಿರದಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸಿದರು. ಈ ಸಂದರ್ಭದಲ್ಲಿ ಸಂಸದರು ಮಾತನಾಡಿ, ಪಾಕಿಸ್ತಾನ ಉಗ್ರಗಾಮಿಗಳ ದಾಳಿಯನ್ನ ಖಂಡನೆ ಮಾಡ್ತಾ ಅವರಿಗೆ ತಕ್ಕ ಶಾಸ್ತಿಯಾಗಿ ಬುದ್ಧಿ ಕಲಿಸಿರುವಂತಹ ನಮ್ಮ ಸೈನಿಕರ ದಿಟ್ಟ ನಡೆಯನ್ನ ನಾನು ಅಭಿನಂದನೆ ಪಡಿಸ್ತೇನೆ ಅಂತ ತಿಳಿಸಿದರು. ಆ ಹಿನ್ನೆಲೆ ಕೇಂದ್ರ ಸರ್ಕಾರದ ನಿಲುವನ್ನ ಉದ್ದೇಶಿಸಿ ನಾಲಿಗೆ ಹರಿಬಿಡ್ತಾ ಇರೋ ಕಾಂಗ್ರೆಸ್ ನಾಯಕರಿಗೆ ಕನಿಷ್ಠ ಜ್ಞಾನ ಸಹ ಇಲ್ಲ ಎಂದು ಗುಡುಗಿದರು.
ಗಾಮಿಗಳ ವಿಚಾರದಲ್ಲಿ ಅನೇಕ ಕಾಂಗ್ರೆಸ್ ನಾಯಕರು ತಮ್ಮ ತಿಳುವಳಿಕೆಗೆ ತಕ್ಕಂತೆ ನಾಲಿಗೆಯನ್ನು ಹರಿಬಿಡ್ತಾ ಇದ್ದಾರೆ. ಜ್ಞಾನನೂ ಇಲ್ಲೇನೋ ಅಂತೇಳಿ. ಯುದ್ಧ ಅಂದ್ರೆ ಹುಡುಗಾಟಿಗೆ ಅಲ್ಲ. ಯುದ್ಧದಿಂದ ಆಗ್ತಕ್ಕಂಥ ಘೋರ ಪರಿಣಾಮಗಳ ಬಗ್ಗೆನೂ ನಾವು ನೋಡ್ಬೇಕಾಗ್ತದೆ.
ಏನೋ ಸಿದ್ದರಾಮಯ್ಯ ಅವರ ಸರ್ಕಾರ ಅಭಿವೃದ್ಧಿ ಶೂನ್ಯ ಸಾಧನೆಯಾಗಿದೆ. ಮಾಧ್ಯಮಗಳ ಮುಂದೆ ಪ್ರಧಾನಿಯವರನ್ನ ಟೀಕಿಸುವುದಷ್ಟೇ ಅವರ ಗುರಿಯಾಗಿದೆ. ಗುತ್ತಿಗೆದಾರರ ಐವತ್ತು ಸಾವಿರ ಕೋಟಿ ಬಿಲ್ ಬಾಕಿ ಉಳಿದುಕೊಂಡಿದೆ. ಇದರ ಪರಿಣಾಮ ಗುತ್ತಿಗೆದಾರರು ಆತ್ಮಹತ್ಯೆ, ದಯಾಮರಣ ಕೋರ್ತಾ ಇದ್ದಾರೆ. ಇದು ಇವರ ದುರಾಡಳಿತಕ್ಕೆ ಹಿಡಿದ ಸಾಕ್ಷಿಯಾಗಿದೆ ಎಂದರು. ಏನೋ ಪಾವಗಡ ಸರ್ಕಾರಿ ಆಸ್ಪತ್ರೆಯಲ್ಲಿ ತಜ್ಞ ವೈದ್ಯರೇ ಇಲ್ಲ, ಸರ್ಕಾರ ಇತ್ತ ಗಮನಹರಿಸುವಂತೆ ಒತ್ತಾಯಪಡಿಸಿದರು. ಮಡಕ್ಷಿರ ಟು ಪಾವಗಡ ರೈಲ್ವೆ ಯೋಜನೆಗೆ ಕೇಂದ್ರ ಸರ್ಕಾರದ ಇನ್ನೂರ ಅರವತ್ತೈದು ಕೋಟಿ ಮಂಜೂರು ಮಾಡಿದ್ದಾರೆ. ಇನ್ನು ಚಿತ್ರದುರ್ಗ ಪಾವಗಡ ಪೆನಗುಡ್ಡೆವರೆಗೂ ಎಪ್ಪತ್ತ ಎಂಟು ಕಿಲೋಮೀಟರ್ ರಸ್ತೆಯನ್ನ ಮೇಲ್ದರ್ಜೆಗೇರಿಸಲಾಗಿದೆ ಅಂತ ತಿಳಿಸಿದರು.
ಅವರೇ ದಲಿತರ ಹೆಸರ ಮೇಲೆ, ಹಿಂದುಳಿದವರ ಹೆಸರ ಮೇಲೆ ಅಧಿಕಾರಕ್ಕೆ ಬಂದಿರಿ. ಅವ್ರ ಕಲ್ಯಾಣ ಮಾಡಬೇಕು ಮತ್ತು ರಾಜ್ಯದ ಅಭಿವೃದ್ಧಿನೂ ಮಾಡಬೇಕು. ಅದನ್ನು ಬಿಟ್ಟು ಬಂಡತನದಿಂದ ಪದೇ ಪದೇ ಪ್ರತಿನಿತ್ಯ ಪ್ರೆಸ್ನವ್ರು ಕಂಡ ಕೂಡಲೇ ನರೇಂದ್ರ ಮೋದಿ ಅವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡೋದು. ಕೇಂದ್ರ ಸರ್ಕಾರದ ಸಂಬಂಧ ಹೇಗಿರ್ಬೇಕಂತ ಒಬ್ಬ ಸೀನಿಯರ್ ರಾಜಕಾರಣಿಯಾಗಿ ಅರ್ಥ ಮಾಡ್ಕೊಳ್ಳದೆ ಇದ್ದರೆ ಆಗ ನಮ್ಮದು ತಾಯಿ ಮಕ್ಕಳ ಆಸ್ಪತ್ರೆಯಲ್ಲಿ ತಜ್ಞ ವೈದ್ಯರೇ ಇಲ್ಲ. ತಜ್ಞ ವೈದ್ಯ ವೈದ್ಯರಿಲ್ಲದಂಥ ತಾಲೂಕಾ ಮಕ್ಕಳ ಆಸ್ಪತ್ರೆ, ತಾಯಿ ಮಕ್ಕಳ ಆಸ್ಪತ್ರೆ ಆಗಿದೆ. ಅದಕ್ಕಾಗಿ ಜನ ಖಾಸಗಿ ಆಸ್ಪತ್ರೆ ತುಮಕೂರಿನ ಮೇಲೆ ಡಿಪೆಂಡ್ ಆಗ್ತಾ ಇದ್ದಾರೆ. ಅದರಿಂದ ಬಡಬಗ್ಗರಿಗೆ ಭಾಳ ತೊಂದರೆ ಆಗಿದೆ. ಸರ್ಕಾರ ಎಷ್ಟೇ ಸೌಲಭ್ಯ ಕೊಟ್ಟರೂ ಕೂಡ ವೈದ್ಯರೇ ಇರಲಿಲ್ಲ ಅಂದ್ರೆ ಸೌಲಭ್ಯ ಮುಟ್ಟಿಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲ, ರೋಗ ಗುಣಪಡಿಸಲಿಕ್ಕೆ ಸಾಧ್ಯ. ಒಂದು ರೂಪಾಯಿದ್ದು ಅಭಿವೃದ್ಧಿ ಕೆಲಸ ಕಾರ್ಯಗಳಾಗಿವೆ, ಒಂದೇ ಒಂದು ರೂಪಾಯಿ. ನಮ್ಮ ಸರ್ಕಾರದಲ್ಲಿದ್ದಂಥ ನಡೆದಿರ್ತಕ್ಕಂಥ ಕೆಲಸಗಳು ಮತ್ತು ಮಂಜೂರಾಗಿರ್ತಕ್ಕಂಥ ಕೆಲಸಗಳನ್ನೇ ವಿಳಂಬ ಮಾಡಿದರು. ಗುತ್ತಿಗೆದಾರರಿಗೆ ಹೆರಾಸ್ಮೆಂಟ್ ಮಾಡಿ ಭ್ರಷ್ಟಾಚಾರ ಮಾಡಿದರು.
ಇವತ್ತು ಗುತ್ತಿಗೆದಾರದು ಸುಮಾರು ಐವತ್ತು ಸಾವಿರ ಕೋಟಿಯಷ್ಟು ಬಿಲ್ಗಳು ಪೆಂಡಿಂಗ್ ಇದ್ದಾವೆ. ಹೀಗಾಗಿ ಯಾವ ಗುತ್ತಿಗೆದಾರರು ಕೆಲಸ ಮಾಡಲಿಕ್ಕೆ ಮುಂದೆ ಬರ್ತಾ ಇಲ್ಲ. ಮೊದಲೇ ನಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಆನ್ ಗೋಯಿಂಗ್ ವರ್ಕ್ಸ್ ಏನಿದ್ದು, ಸ್ಪಿಲ್ ಓವರ್ ವರ್ಕ್ಸ್, ಅವನ್ನೇ ಮುಗಿಸ್ಕೊಡ್ತಕ್ಕಂಥದ್ದಕ್ಕೂ ಕೂಡ ಅವರು ಹಿಂದೇಟು ಹಾಕ್ತಾ ಇದ್ದಾರೆ. ಅನೇಕ ಗುತ್ತಿಗೆದಾರರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಕೆಲವು ಗುತ್ತಿಗೆದಾರರು ದಯಾಮರಣ ಕೋರಿ ರಾಜ್ಯಪಾಲರಿಗೆ ಮತ್ತು ಸರ್ಕಾರಕ್ಕೆ ಪತ್ರಗಳನ್ನು ಬರೆದಿದ್ದಾರೆ. ಇದು ಸಿದ್ದರಾಮಯ್ಯನವರ ದುರಾಡಳಿತದಿಂದ ಆಗಿರ್ತಕ್ಕಂಥದ್ದು, ಕಾಂಗ್ರೆಸ್ಸಿನ ತಪ್ಪು ನೀತಿಯಿಂದ ಆಗಿರ್ತಕ್ಕಂಥ ಆರ್ಥಿಕ ಸಂಕಷ್ಟ ಇದು. ಇದನ್ನು ಇವತ್ತು ಅನಿವಾರ್ಯವಾಗಿ ಆರೂವರೆ ಕೋಟಿ ಜನ ಎದುರಿಸುವಂಥ ಪರಿಸ್ಥಿತಿ ಬಂದಿದೆ. ಉದ್ಯೋಗಸ್ಥರನ್ನಾಗಿ ಮಾಡಬೇಕಾಗಿತ್ತು. ಇದು ಯಾವುದನ್ನು ಮಾಡದೇ ಮೂವತ್ತೆಂಟು ಸಾವಿರ ಕೋಟಿ ತಗೊಂಡು ದುರುಪಯೋಗ ಮಾಡಿಕೊಂಡು ವೋಟ್ ಬ್ಯಾಂಕ್ ರಾಜಕಾರಣಕ್ಕಾಗಿ ಸಿದ್ದರಾಮಯ್ಯನವರ ಸರ್ಕಾರ ಬಳಕೆ ಮಾಡಿದೆ. ಅದನ್ನು ನಾನು ಖಂಡಿಸ್ತೇನೆ ಮತ್ತು ಒತ್ತಾಯ ಮಾಡ್ತೇನೆ.
ಈ ಸಂದರ್ಭದಲ್ಲಿ ತಾಲೂಕು ಬಿಜೆಪಿ ಘಟಕದ ಅಧ್ಯಕ್ಷ ಅಶೋಕ್, ಮುಖಂಡರಾದ ರವಿ ಪಾವಗಡ, ಸಾಕೆಲ್ ಶಿವಕುಮಾರ್, ನೇರಳಕುಂಟೆ ನಾಗೇಂದ್ರ ಕುಮಾರ್, ಎನೋ ಮಂಜು, ನಲ್ಗಾನಹಳ್ಳಿ ಹನುಮಂತ ರೆಡ್ಡಿ, ಗೋಲ್ಡನ್ ಮಂಜು ಸೇರಿದಂತೆ ಹಲವರು ಇದ್ದರು.